ಮರುಸಿಂಚನ ತರಗತಿ ಒಂಬತ್ತು ಪುನರ್ಮನನ ಹಾಳೆ ಏಳು ಸಂಖ್ಯಾ ಪದ್ಧತಿ ಏಳು ದೊಡ್ಡ ಸಂಖ್ಯೆಗಳ ಗುಣಾಕಾರ ಘಾತಾಂಕಗಳ ರೂಪವನ್ನು ಬಳಸುವುದು ಇಲ್ಲಿ ತ್ರೀ ಟು ದ ಪವರ್ ಏಯ್ಟ್ ಎಂಟು ಟು ಟು ದ ಪವರ್ ತ್ರೀ ತ್ರೀ ಟು ದ ಪವರ್ ಸಿಕ್ಸ್ ತ್ರೀ ಟು ದ ಪವರ್ ಏಟ್ ತ್ರೀ ಟು ದ ಪವರ್ ಏಯ್ಟ್ ಎಂಟು ಟು ಟು ದ ಪವರ್ ತ್ರೀ ಇಂಟು ತ್ರೀ ಟು ದ ಪವರ್ ಸಿಕ್ಸ್ ಡಿವೈಡೆಡ್ ಬೈ ತ್ರೀ ಟು ದ ಪವರ್ ಫೈಯು ಇಂಟು ಸಿಕ್ಸ್ ಟು ದ ಪವರ್ ಸಿಕ್ಸನ್ನು ಟು ಇಂಟು ತ್ರೀ ಅಂತಲೂ ಬರೆಯಬಹುದು ಟು ದ ಪವರ್ ಫೋರ್ ಈಗ ನಾವು ತ್ರೀ ಟು ದ ಪವರ್ ಏಯ್ಟ್ ಮತ್ತು ತ್ರೀ ಟು ದ ಪವರ್ ಸಿಕ್ಸನ್ನು ಕೂಡಿಸಿದಾಗ ತ್ರೀ ಟು ದ ಪವರ್ ಏಟ್ ಪ್ಲಸ್ ಸಿಕ್ಸ್ ಇಂಟು ಟು ಟು ದ ಪವರ್ ತ್ರೀ ತ್ರೀ ಟು ದ ಪವರ್ ಫೈಯು ಇಂಟು ಇದನ್ನು ಬಿಡಿಸಿ ಬರೆದಾಗ ಟು ಟು ದ ಪವರ್ ಫೋರ್ ಇಂಟು ತ್ರೀ ಟು ದ ಪವರ್ ಫೋರ್ ಈಗ ಮತ್ತೆ ತ್ರೀ ಟು ದ ಪವರ್ ಏಯ್ಟ್ ಪ್ಲಸ್ ಸಿಕ್ಸ್ ಇಸ್ ಫೋರ್ಟೀನ್ ಇಂಟು ಟು ಕ್ಯೂಬ್ ಡಿವೈಡೆಡ್ ಬೈ ತ್ರೀ ಟು ದ ಪವರ್ ಫೈವ್ ಇಂಟು ತ್ರೀ ಟು ದ ಪವರ್ ಫೋರನ್ನು ಕೂಡಿಸಿದಾಗ ತ್ರೀ ಟು ದ ಪವರ್ ನೈನ್ ಇಂಟು ಟು ಟು ದ ಪವರ್ ಫೋರ್ ಈಗ ಇದನ್ನು ಸರಳೀಕರಿಸಿದಾಗ ತ್ರೀ ಟು ದ ಪವರ್ ಫೋರ್ಟೀನ್ ಮೈನಸ್ ನೈನ್ ಕೆಳಗಡೆ ಇದ್ದಿದ್ದು ಮೇಲ್ಗಡೆ ಹೋದರೆ ಮೈನಸ್ ಟು ಟು ದ ಪವರ್ ಫೋರ್ ಮೇಲ್ಗಡೆ ಇದ್ದಿದ್ದು ಕೆಳಗಡೆ ಬಂದರೆ ಮೈನಸ್ ಟು ಟು ದ ಪವರ್ ಫೋರ್ ಮೈನಸ್ ತ್ರೀ ಫೋರ್ಟೀನ್ ಮೈನಸ್ ಫ ನೈನ್ ಇಸ್ ಫೈವ್ ಫೋರ್ ಮೈನಸ್ ತ್ರೀ ಇಸ್ ಒನ್ ತ್ರೀ ಟು ದ ಪವರ್ ಫೈವ್ ಡಿವೈಡೆಡ್ ಬೈ ಟು ಈಸ್ ದ ಆನ್ಸರ್ ಅದೇ ಥರನಾಗಿ ಟು ಟು ದ ಪವರ್ ಫೋರ್ ಇಂಟು ತ್ರೀ ಟು ದ ಪವರ್ ಸಿಕ್ಸ್ ಡಿವೈಡೆಡ್ ಬೈ ಸಿಕ್ಸ್ ಟು ದ ಸಿಕ್ಸನ್ನು ಟು ಇಂಟು ತ್ರೀ ಅಂತಲೂ ಬರೆಯಬಹುದು ಟು ಇಂಟು ತ್ರೀ ಟು ದ ಪವರ್ ಫೋರ್ ತ್ರೀ ಸ್ಕ್ವೇರ್ ಇಂಟು ಟು ಟು ದ ಪವರ್ ಫೋರ್ ನೈನನ್ನು ತ್ರೀ ಸ್ಕ್ವೈರ್ ಅಂತಲೂ ಫೋರ್ ಅನ್ನು ಟು ಸ್ಕ್ವೇರ್ ಅಂತಲೂ ಬರೆಯಬೇಕು ತ್ರೀ ಸ್ಕ್ವೇರ್ ತ್ರೀ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತದೆ ಟು ಟು ದ ಪವರ್ ಫೋರ್ ಇಂಟು ತ್ರೀ ಟು ದ ಪವರ್ ಸಿಕ್ಸ್ ಡಿವೈಡೆಡ್ ಬೈ ಟು ಟು ದ ಪವರ್ ಫೋರ್ ಇಂಟು ತ್ರೀ ಟು ದ ಪವರ್ ಫೋರ್ ಇಂಟು ಟು ಟು ದ ಪವರ್ ಫೋರ್ ಡಿವೈಡೆಡ್ ಬೈ ಟು ಟು ದ ಪವರ್ ಟು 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 ದ ಪವರ್ ಫೋರ್ ಟು ಟು ದ ಪವರ್ ಫೋರ್ ಕ್ಯಾನ್ಸಲ್ ಆಗುತ್ತದೆ ಅದೇ ಥರನಾಗಿ ತ್ರೀ ಟು ದ ಪವರ್ ಸಿಕ್ಸ್ ಕೆಳಗಡೆ ಇದ್ದಿದ್ದು ಮೇಲ್ಗಡೆ ಹೋದರೆ ಮೈನಸ್ ತ್ರೀ ಟು ದ ಪವರ್ ಸಿಕ್ಸ್ ಮೈನಸ್ ಫೋರ್ ಇಂಟು ಟು ಟು ದ ಪವರ್ ಫೋರ್ ಮೈನಸ್ ಟು ತ್ರೀ ಟು ದ ಪವರ್ ಟು ಇಂಟು ಟು ಟು ದ ಪವರ್ ಟು ತ್ರೀ ಸ್ಕ್ವೈರ್ ಅಂದರೆ ನೈನ್ ಟು ಸ್ಕ್ವಯರ್ ಅಂದರೆ ಫೋರ್ ಎ ಟು ದ ಪವ ಎ ಇಂಟು ಬಿ ಟು ದ ಪವರ್ ಎಮ್ ಇಸ್ ಟು ಎ ಇಂಟು ಎಮ್ ಎ ಟು ದ ಪವರ್ ಎಮ್ ಇಂಟು ಬಿ ಇಂಟು ದ ಎಮ್ ಇಲ್ಲಿ ಘಾತಗಳು ಸಮನಾಗಿದ್ದರೆ ಅವುಗಳನ್ನು ಹಾಗೆ ಇಟ್ಟು ಆಧಾರಗಳನ್ನು ಗುಣಿಸಬೇಕು ನೈನ್ ಇಂಟು ಫೋರ್ ನೈಂಟಿ ತರ್ಟಿ ಸಿಕ್ಸ್ ಆಗುತ್ತದೆ ಸಿಕ್ಸ್ ಒಂದು ಸಿಕ್ಸ್ ಟು ದ ಟು ಟು ದ ಪವರ್ ಸಿಕ್ಸ್ ಡಿವೈಡೆಡ್ ಬೈ ಏಯ್ಟಿ ಒನ್ ಏಯ್ಟಿ ಒನ್ನನ್ನು ಫ್ಯಾಕ್ಟರೈಸ್ ಮಾಡಿದಾಗ ತ್ರೀ ಟು ಜಾ ಸಿಕ್ಸ್ ತ್ರೀ ಸೆವೆನ್ ಝ ತ್ರೀ ನೈನ್ ಝ ಟ್ವೆಂಟಿ ಸೆವೆನ್ ತ್ರೀ ತ್ರೀ ಝ ತ್ರೀ ಒನ್ ಝ ಏಯ್ಟಿ ಒನ್ ಇಸ್ ಟು ತ್ರೀ ಟು ದ ಪವರ್ ಫೋರ್ ಅದೇ ಥರನಾಗಿ ಒನ್ ಟ್ವೆಂಟಿ ಫೈವ್ ಫೈವ್ ಟು ಝ ಫೈವ್ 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 ಝೈ ಝ ಫೈವ್ ಒನ್ ಝ ಒನ್ ಟ್ವೆಂಟಿ ಫೈವ್ ಇಸ್ ಇಕ್ವಲ್ ಟು ಫೈವ್ ಕ್ಯೂಬ್ ತ್ರೀ ಫೋರ್ ಟು ದ ಪವರ್ ಫೋರ್ ಡಿವೈಡೆಡ್ ಬೈ ಫೈವ್ ಕ್ಯೂಬ್ ಟು ದ ಪವರ್ ತ್ರೀ ಟು ಟು ದ ಪವರ್ ಸಿಕ್ಸ್ ಇನ್ ಟು ಫೈವ್ ಟು ದ ಪವರ್ ತ್ರೀ ಇಂಟು ತ್ರೀ ಇಸ್ ನೈನ್ ಡಿವೈಡ್ ಬೈ ತ್ರೀ ಟು ದ ಪವರ್ ಫೋರ್ ಡಿವಿಷನ್ದ್ದು ಗುಣಾಕಾರ ಆದಾಗ ಈ ಥರನಾಗಿ ರೆಸಿಪ್ರೋಕಲ್ ಆಗುತ್ತದೆ ಈ ಥರವಾಗಿ ಸರಳೀಕರಿಸಬೇಕು ಮುಂದಿನ ಪ್ರಶ್ನೆ ಥೌಸಂಡ್ ಟ್ವೆಂಟಿ ಫೋರ್ ಟು ಫೈಝಾ ಟೂ ಒನ್ ಝಾ ಟು ಟು ಝಾ ಟು ಟೂ ಝಾ ಟು ಫೈಝಾ ಟು ಸಿಕ್ ಝೂ ಒನ್ ಝಾ ಟು ಟೂ ಝ ಟು ಏಟ್ ಝಾ ಟು ಸಿಕ್ಸ್ ಝು ಫೋರ್ ಝಾ ಟು ಟೂ ಝಾ ಟು ಒನ್ ಟು ಸಿಕ್ಸಾ ಟು ಏಟ್ ಝಾ ಟು ಫೋರ್ ಝಾ ಟೂ ಝಾ ಟು ಒನ್ ಝಾ ಒನ್ ಟು ತ್ರೀ ಫೋರ್ ಫೈ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ಥೌಸಂಡ್ ಟ್ವೆಂಟಿ ಫೋರನ್ನು ಟು ಟು ಪವರ್ ಟೆನ್ ಅಂತಲೂ ಬರೆಯಬಹುದು ಇದನ್ನು ಟು ಟು ದ ಪವರ್ ಸಿಕ್ಸ್ ಡಿವೈಡೆಡ್ ಬೈ ನೈನ್ ಟು ದ ಪವರ್ ಸಿಕ್ಸ್ ಟು ಟು ದ ಪವರ್ ಟೆನ್ ಪ್ಲಸ್ ಸಿಕ್ಸ್ ಎಂತಲೂ ತ್ರೀಯನ್ನು ನೈನನ್ನು ತ್ರೀ ಸ್ಕ್ವೇರ್ ಅಂತಲೂ ಬರೆಯುತ್ತೇವೆ ಟೂ ಟು ದ ಪವರ್ ಟೆನ್ ಪ್ಲಸ್ ಸಿಕ್ಸ್ ಇಸ್ ಸಿಕ್ಸ್ಟೀನ್ ಡಿವೈಡೆಡ್ ಬೈ ತ್ರೀ ಟು ದ ಪವರ್ ಟು ಇಂಟು ಸಿಕ್ಸ್ ಇಸ್ ಟ್ವೆಲ್ವ್ ಇದು ಸರಿಯಾದ ಉತ್ತರ ಆಗಿರುತ್ತದೆ ಮುಂದಿನ ಪ್ರಶ್ನೆ ಟೂ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟೀನ್ ಇಂಟು ಥರ್ಟಿ ಸಿಕ್ಸ್ ಎರಡು ನೂರ ಹದಿನಾರನ್ನು ನಾವು ಪ್ರೈಮ್ ಫ್ಯಾಕ್ಟರೈಸ್ ಮಾಡಿದಾಗ ಯಾವ ಸಂಖ್ಯೆಗಳು ದೊರೆಯುತ್ತವೆ ಎಂದು ನೋಡೋಣ ಟೂ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟೀನ್ ಟೂ ಒನ್ ಟೂ ಜೀರೋ ಟು ಏಯ್ಟ್ ಜಾ ಟು ಫೈ ಝಾ ಟು ಫೋರ್ ಝಾ ಟು ಟೂ ಝ ಟು ಸೆವೆನ್ ಝಾ ತ್ರೀ ನೈನ್ ಝ ತ್ರೀ ತ್ರೀ ಝ ತ್ರೀ ಒನ್ ಜಾ ತ್ರೀ ಟು ಟೂ ಕ್ಯೂಬ್ ಇಂಟು ನೈನ್ ಟೂ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟೀನ್ ಅನ್ನು ನಾವು ಟೂ ಹಂಡ್ರೆಡ್ ಆ್ಯಂಡ್ ಥರ್ಟಿ ಇದನ್ನು ಟೂ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ನನ್ನು ಟು ಕ್ಯೂಬ್ ಇಂಟು ತ್ರೀ ಕ್ಯೂಬ್ ಎಂತಲೂ ಬರೆಯುತ್ತೇವೆ ಥರ್ಟಿ ಸಿಕ್ಸನ್ನು ಹೇಗೆ ಬರೆಯುತ್ತೀರಿ ಥರ್ಟಿ ಸಿಕ್ಸನ್ನು ಹೇಗೆ ಬರೆಯುತ್ತೀರಿ ಥರ್ಟಿ ಸಿಕ್ಸ್ ಟು ಕ್ಯೂಬ್ ಟು ಸ್ಕ್ವಯರ್ ಇಂಟು ತ್ರೀ ಸ್ಕ್ವೇರ್ ಟು ಕ್ಯೂಬ್ ಇಂಟು ಟು ಸ್ಕ್ವೇರ್ ತ್ರೀ ಕ್ಯೂಬ್ ಇಂಟು ತ್ರೀ ಸ್ಕ್ವೇಯರನ್ನು ಸೇರಿಸಿದಾಗ ಟು ಇಂಟು ಟು ಥು ಪವರ್ ತ್ರೀ ಪ್ಲಸ್ ಟು ತ್ರೀ ಟು ದ ಪವರ್ ತ್ರೀ ಪ್ಲಸ್ ಟು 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 ದ ಪವರ್ ಫೈಯು ಇಂಟು ತ್ರೀ ಟು ದ ಪವರ್ ಫೈವ್ ಇದು ಸರಿಯಾದ ಉತ್ತರ ಅದೇ ಥರನಾಗಿ ಅದೇ ಥರನಾಗಿ ಮುಂದಿನ ಪ್ರಶ್ನೆ ಸಿಕ್ಸ್ ಟ್ವೆಂಟಿ ಫೈಯನ್ನು ಪ್ರೈಮ್ ಫ್ಯಾಕ್ಟರೈಸ್ ಮಾಡಿದಾಗ ನಮಗೆ ಯಾವ ಉತ್ತರ ಬರುತ್ತದೆ ನೋಡೋಣ ಸಿಕ್ಸ್ ಟ್ವೆಂಟಿ ಫೈಯನ್ನು ಪ್ರೈಮ್ ಫ್ಯಾಕ್ಟರೈಸ್ ಮಾಡೋಣ ಫೈವ್ ಒನ್ ಝ ಫೈವ್ ಟೂ ಝ ಫೈವ್ ಫೈಝಾ ಫೈವ್ ಟೂ ಝ ಫೈವ್ ಫೈಝಾ ಫೈವ್ ಫೈಝಾ ಫೈವ್ ಒನ್ ಝಾ ಸಿಕ್ಸ್ ಟ್ವೆಂಟಿ ಫೈಯನ್ನು ಐದು ಘಾತ ನಾಲ್ಕು ಎಂತಲೂ ಬರೆಯಬಹುದು ಇಪ್ಪತ್ತೈದನ್ನು ಐದು ಘಾತ ಎರಡು ಎಂತಲೂ ಬರೆಯಬಹುದು ಐದು ಘಾತ ನಾಲ್ಕು ಮೈನಸ್ ಎರಡು ಐದು ಘಾತ ನಾಲ್ಕು ಮೈನಸ್ ಎರಡು ಐದು ಎರಡು ಬೆಳಕಿನ ವೇಗವು ಪ್ರತಿ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ಗಳಾಗಿವೆ ಇದನ್ನು ಘಾತಾಂಕ ರೂಪದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ ಮೂರು ಲಕ್ಷ ಸಾವಿರ ಹತ್ತು ಸಾವಿರ ಲಕ್ಷ ಮೂರು ಘಾತ ಇಂಟು ಇಲ್ಲಿ ಸೊನ್ನೆ ಎಷ್ಟು ಇದಾವೆ ಎಂದು ನೋಡಿ ಐದು ತ್ರೀ ಇಂಟು ಟೆನ್ ಟು ದ ಪವರ್ ಫೈವ್ ಒಂದು ಜ್ಯೋತಿರ್ ವರ್ಷವೂ ಎಷ್ಟು ಕಿಲೋಮೀಟರ್ಗಳಾಗಿದೆ ಎಂದು ಹೇಳಿದ್ದಾರೆ ನೈನ್ ಪಾಯಿಂಟ್ ಫೋರ್ ಸಿಕ್ಸ್ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ಲೆವೆನ್ ಟ್ವೆಲ್ ಇಂಟು ಟೆನ್ ಟು ದ ಪವರ್ ಥರ್ಟೀನ್ ಆಗುತ್ತದೆ ಟೆನ್ ಟು ದ ಪವರ್ ಸೆವೆನ್ ಥ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ಟೆನ್ ಥರ್ಟೀನ್ ಸಾರಿ ಟ್ವೆಲ್ ಆಗುತ್ತದೆ ಟ್ವೆಲ್ ಅದೇ ಥರನಾಗಿ ಭೂಮಿ ಮತ್ತು ಚಂದ್ರನ ನಡುವಿನ ದೂರ ತ್ರೀ ಪಾಯಿಂಟ್ ಏಯ್ಟ್ ಫೋರ್ ಇಂಟು ಒನ್ ಟು ತ್ರೀ ಫೋರ್ ಫೈವ್ ಇಂಟು ಟೆನ್ ಟು ದ ಪವರ್ ಫೈವ್ ಕಿಲೋಮೀಟರ್ ಸೂರ್ಯನ ವ್ಯಾಸವು ಒನ್ ಪಾಯಿಂಟ್ ತ್ರೀ ನೈನ್ ಒನ್ ಫೋರ್ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಕಿಲೋಮೀಟರ್ ಸೂರ್ಯನ ವಾಸವು ಇಷ್ಟು ಕಿಲೋಮೀಟರ್ ಆಗಿದೆ ಎಂದು ಆತಂಕದಲ್ಲಿ ಹೇಳಿದು